ಓಕೆ. ಹಾಂ, ನಮಸ್ಕಾರ ಮಂಜಣ್ಣ ಅವರೇ.
ಸರ್ ನಮಸ್ತೆ ಸರ್.
ನಮಸ್ತೆ. ಇದು ನೀವು ರೀಲ್ಸ್ ಮಾಡಬೇಕಾದ್ರೆ, ರೀಲ್ಸು ಮಾಡುವಾಗ ನಿಮ್ಮ ಮನಸ್ಸಿಗೆ ಮಾಡಬೇಕು ಅನ್ನಿಸ್ತಾ ಬೇಡ ಅನ್ನಿಸ್ತಾ?
ಸರ್ ನಾನು ರೀಲ್ಸ್ ಮಾಡ್ಬೇಕಾದ್ರೆ ಈಗಲೇ ನೋಡ್ತಾ ಇದ್ದೀನಿ ಸರ್, ಜನ ಒಲ್ ನಮ್ಮ ಎಲ್ಲೆಲ್ಲೋ ಕೆಟ್ಟ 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 ಕೆಟ್ಟದಾಗ ನಡ್ಕೊಂತಾರೆ, ಕೆಟ್ಟ ಕೆಟ್ಟದಲ್ಲಿ ಕೆಟ್ಟ ಕೆಟ್ಟ ರೀತಿಲೇ ನಡ್ಕೊಂತ ಇದಾರೆ.
ಹ್ಞೂ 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 ಹ್ಞೂ
ನಾವು ಮುಂದೆ ಮುಂದೆ ಕೆಟ್ಟದಾಗಿ ನಡ್ಕೊಂಡ್ಬರ್ತೀರಿ ಅಂತ ಭಯಕ್ಕೆ ಒಂದ್ ರೀಲ್ಸ್ ಮಾಡಕ್ಕಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಈಗಿನ ಕ ಈಗಿನ ಸಿಚುವೇಶನ್ ಸಿಚುವೇಶನ್ ಅಲ್ಲಿ ತುಂಬಾ ಎಲ್ಲ ಕೆಟ್ಟದಾಗೆ ನಡ್ಕೊಂತ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಯಾವಾಗ ಕೆಟ್ಟದಾಗ ಆಗೋತೀನ, ಎಣ್ಣೆ ಹೊಡ್ಯಕ್ ಹೋಗ್ತೀನಿ, ಗುಟ್ಕಾ ಹಾಕ್ ಕಲ್ತಿ ಬಿಡ್ತೀನಿ ಅಂತ ಭಯ ಬಿದ್ದು ಮನ್ಸು ಅಗ್ರ ಆಗ್ಲಿ, ನನ್ನ ಕಷ್ಟ ಅಭಿಮಾನಿಗಳ ಹತ್ರ ಹೇಳ್ಕೊಳ್ಳೋಣ ಅಂತ ಒಂದ್ ರೀಲ್ಸ್ ಮಾಡಕ್ಕಿದೆ ಸರ್.
ಹ್ಞೂ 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 ಹಾಂ ಹಾಂ ನೀವು ಈ ರೀಲ್ಸ್ ಮಾಡಬೇಕಾದ್ರೆ ಯಾರನ್ನ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಇನ್ನು ನಿಂದಿಸ್ತಾರೆ, ಯಾಕೆ ಮಾಡ್ತೀಯ, ಏಕೆ ಇದು ನಿನಗೆಲ್ಲ ಏನಕ್ಕೆ ಬೇಕು ಅಂತ ಎಲ್ಲ ಕೇಳ್ತಾರ?
ಹೌದು ಸರ್, ಕೇಳ್ತಾರೆ ಕೇಳ್ತಾರೆ ಸರ್.
ಅದಕ್ಕೇನು ಕೇಳ್ತಾರೆ ಅದಕ್ಕೆ.
ಅದ್ ನಾನು ಹೇಳ್ತೀನಿ, ಅವ್ರು ಅವರೆಲ್ಲ ಕೆಟ್ಟದಾಗ ಕಾಮೆಂಟ್ ಹಾಕ್ತಾರೆ, ಆದ್ರೆ ನನ್ಗೆ ಓದಕ್ ಬರಲ್ಲ.
ಹ್ಞೂ ಹಾಂ ಹಾಂ
ಕೆಟ್ಟದಾಗ ಕಾಮೆಂಟ್ ಹಾಕಿದ್ರೆ ನಂಗೆ ಓದಕ್ ಬರಲ್ಲ. ಆದ್ರೂ ನನ್ನ ಏಳು ಕೋಟಿ ಎಂಟು ಕೋಟಿ ಕನ್ನಡಿಗರು ಇದ್ರಲ್ಲ ಸರ್, ದೇವ್ರ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಏನೇ ಒಂದು ಕಂಟೆಂಟ್, ನಾನು ಏನೇ ಒಂದು ಡೈಲಾಗ್ ಹೊಡೆದ್ರು ಅಭಿನಂದಿಸಿ ಪ್ರೀತಿಸ್ತಾರೆ ಸರ್ ನನಗೆ.
ಹ್ಞೂ ಹ್ಞೂ ಹಾಂ ಹಾಂ ಇವಾಗ ನೀವು ಒಂದು ರೀಲ್ಸ್ ಮಾಡಿರ್ತೀರ, ಎಲ್ಲನ ಒಂದು ಗ್ರಾಮಗಳಿಗೆ ಹೋಗ್ತೀರಾ, ಯಾರನ ನಿಮಗೆ ನಮಸ್ಕಾರ ಮಾಡ್ಬೋದು, ಇಲ್ಲ ನಕ್ಕೊಂಡು ಹೋಗ್ಬೋದು.
ಹೌದು ಸರ್, ಹೌದು ಸರ್.
ಏ ಮಂಜಣ್ಣ ನೋಡಿ ಅಲ್ಲಿ ಹೋಗ್ತಾವ್ರೆ ರೀಲ್ಸ್ ಮಾಡ ಅಂತ ನಕ್ಕೊಂಡು ಹೋಗ್ತಾರೆ. ಆ ನಕ್ಕೊಂಡು ಹೋಗೋರ್ಗು ನಿಮಗೆ ಏನಾನ ನಮಸ್ಕಾರ ಮಾಡೋರ್ಗು ಅವ್ರಿಗೆ ಏನಂತ ಒಂದು ವಿಷಯ ಹೇಳಿ ತಿಳಿಸ್ತೀರಾ ಅಂತ.
ಸರ್ ನಾನು ಏನೇ ಪ್ರತಿ ಒಂದು ವಿಡಿಯೋ ಮಾಡಿದ್ರು ಅವರಿಗೆ ಮನಸ್ಸಿಗೆ ಇಲ್ಲ not not ಬಿಟ್ಟಿರ್ತದೆ, ಅದಕ್ಕೋಸ್ಕರ ನಗಿತಾರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಆ ತರ ನಾವು ಮಾಡಿರ್ತೀವಿ, ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತೀವಿ, ಖುಷಿ ಖುಷಿ ಅವ್ರು ನಮ್ಮನ್ನ ಪ್ರೀತಿಸ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಅದಕ್ಕಿಂತ ಏನ್ ಬೇಕು ಸರ್ ನನಗೆ? ಅವರು ಕೈ ಮುಗಿದ್ರೆ ನಾವು ಕೈ ಮುಗಿತೀವಿ.
ಹ್ಞೂ
ದರ್ಪ ಇಲ್ಲ, ದೌರ್ಜನ್ಯ ಇಲ್ಲ ನನ್ನ ಹತ್ರ.
ಹ್ಞೂ
ಎಲ್ಲಾರನು ಅಂತಮ್ಮಂದ್ರಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ.
ಹೌದು. ಇವಾಗ ಅಲ್ಲಿ ನೀವು ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ, ಅವ್ರು ನಗ್ತಾ ಸುಮ್ಮನೆ ಹೋಗ್ತಾರೆ. ಯಾಕಮ್ಮ ನಕ್ಕಿರಿ ಏನು ಅಂತ ನೀವು ವಿಷಯ ಏನಂತ ಕೇಳ್ತೀರಾ ಅಲ್ಲಿ ಹೋಗಿ ಅವ್ರನ್ನ?
ಅವಾಗ ನನ್ನ ಮನಸ್ಸಿಗೆ ಅನಿಸುತ್ತೆ, ಯಾಕಮ್ಮ ನಗಿತ್ರಿ, ಮಾತಾಡ್ಸ್ರಿ ಅಣ್ಣ, ಯಾಕಣ್ಣ ನಗಿತೀರಿ ಮಾತಾಡ್ಸ್ರಣ್ಣ, ಯಾಕಣ್ಣ ನೀವು ನೀವೇ ನಕ್ಕೊಂಡು ಹೋಗ್ತೀರಣ್ಣ ಅಂತೀನಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಅವಾಗ ಬಂದು ಅವರೇ ಮಾತಾಡ್ಸ್ತಾರೆ, ಆ ಅಣ್ಣ ನಾನು ನಿಮ್ಮ ಅಭಿಮಾನಿ ಅಂತಾರೆ. ಹಾ ಓಕೆ ಅಣ್ಣ, ತುಂಬಾ thanks ಅಣ್ಣ ಅಂತ ಹೇಳ್ತೀವಿ. ಅಂದ್ರೆ ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ ಮಾತಾಡ್ತಾರೆ ಸರ್ ನಮ್ಗೆ.
ಅದೇ. ಹಾಂ ಹಾಂ ಪ್ರೀತಿಯಿಂದ ಮಾತಾಡಿಸ್ತಾರೆ. ನಕ್ಕೊಂಡು ಹೋದವರು ನಕ್ಕೊಂಡು ಹೋಗ್ಲಿ, ನಿಮ್ಮನ್ನ ನೋಡ್ಕೊಂಡು ಆಯಂದವರು ಆಯನ್ಲಿ, ಅವ್ರಿಗೆ ಆಯಂದವ್ರಿಗೆ ನೀವು ಆಯನ್ರಿ, ನಮಸ್ಕಾರ ಮಾಡಿದಾಗ ನಮಸ್ಕಾರ ಮಾಡಿ, ನಕ್ಕಿರೆ ನೀವು ನಕ್ಕಿ.
ಹೌದು ಸರ್, ಅಷ್ಟೇ. ಹೌದು ಸರ್, ಹೌದು ಸರ್,
ಏನ ನೋಡಮ್ಮ, ನೀವು ನಕ್ಕಿರೆ ನನಗೆ ಒಂದು ದೇವ್ರ ಸಮಾನ, ನೀವು ದೇವ್ರ ಸಮಾನ, ನನಗೆ ಅದೇ ಒಂದು ಆಶೀರ್ವಾದ.
ಹೌದು ಸರ್, ದೇವ್ರ ಸಮಾನ
ನಕ್ಕಿ ನನಗೆ ಖುಷಿ ಮಾಡಿದರೆ ನನ್ನ ಆತ್ಮದಲ್ಲಿರುವಂಥ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ.
ಆಶೀರ್ವಾದ. ಹೌದು ಸರ್,
ಇನ್ನ ನೀವು ರೀಲ್ಸ್ ಮಾಡಬೇಕು ಅನ್ನಿಸ್ತೈತಾ ಇಲ್ಲ ಬೇಡ ಅನ್ನಿಸ್ತಾ ಐತಾ ನಿಮಗೆ?
ಸರ್.
ಹ್ಮ್
ನನಗೆ ಯಾವತ್ತೂ ಅಷ್ಟೇ ಸರ್, ನಾನು ರೀಲ್ಸ್ ಮಾಡೋದು ಕೂಡ್ದು ಅನ್ಸಿಲ್ಲ ಸರ್ ಯಾವತ್ತೂ.
ಹ್ಮ್
ಇನ್ನ ಮಾಡ್ಸೋಣ, ಇನ್ನ ಜನಗಳನ್ನ ಪ್ರೀತಿಯಿಂದ ಮಾತಾಡ್ಸೋಣ, ಅಭಿಮಾನಿಸೋಣ, ಖುಷಿಯಾಗಿ ನಗ್ಸೋಣ ಅಂತ ನನ್ನ ಆಸೆ ಸರ್.
ಹ್ಮ್ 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 ಹಾಂ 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 ಹ್ಮ್
ಯಾಕಂದ್ರೆ ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಾನೊಂದು ಜನಗಳನ್ನ ನಗಿಸ್ತೀನಲ್ಲ ಸರ್, ಅವ್ರಿಗೆ ಏನಾನ ಕಷ್ಟದಲ್ಲಿದ್ದಾಗ ನನ್ನ ವಿಡಿಯೋ ನೋಡಿದ್ರೆ ನಗಿತಾರಲ್ಲ ಸರ್, ನಂಗೆ ಅಷ್ಟು ಸಾಕು ಸರ್, ನಾನು ಸಮಾಧಾನ ಆಗುತ್ತೆ ಸರ್ ನನಗೆ.
ಹ್ಮ್ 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 ಇವಾಗ ಎಂಟು ಕೋಟಿ ಕನ್ನಡಿಗರು ಇದ್ದಾರೆ.
ಹೌದು ಹಾಂ
ಆ ಕನ್ನಡಿಗರು ಎಲ್ಲ ನೋಡಿ ನಿನಗೆ ರೀಲ್ಸು ಹೋಗ್ತಾ ಇದೆ, ಎಲ್ಲ ಎಷ್ಟು ಕಂಟೆಂಟ್ ನೋಡ್ತಾವ್ರೆ, ಏನಾನ ಚೆನ್ನಾಗಿ ವೈರಲ್ ಆಗೈತಾ ಆಗಿಲ್ವಾ?
ಸರ್, ನಾನು ಏನೇ ಒಂದು ವಿಡಿಯೋ ಮಾಡಿದ್ರು ತುಂಬಾ ವೈರಲ್ ಆಗುತ್ತೆ ಸರ್.
ಹ್ಮ್
ಯಾಕಂದ್ರೆ ತುಂಬಾ ನಾನು ನಾನು ಒಂದು ವಿಡಿಯೋ ಹಾಕ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಸರ್ ನಿಜವಾಗ್ಲು.
ಹ್ಮ್ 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 ಹೌದು.
ಯಾಕಂದ್ರೆ ಇವತ್ತು ದಿನ ನಾನು ಇನ್ನೂ ವಿಡಿಯೋ ಮಾಡಲಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದೀನಿ, ಸ್ವಲ್ಪ ಆರೋಗ್ಯ ಪರಿಸ್ಥಿತಿ ಇತ್ತು.
ಹ್ಮ್ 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 ಹ್ಮ್
ಆದ್ರಿಂದ ನಾನು ಇವಾಗ ಬಂದು ದೊಡ್ಡಬಳ್ಳಾಪುರದಲ್ಲಿ ಬಂದು ದೊಡ್ಡಬಳ್ಳಾಪುರದಿಂದ ಕಷ್ಟ ಬಿದ್ದು ಒಂದು ಕನಸಿನ ಮನೆ ಅಂತ ಒಂದು ಗೂಡು ಕಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಆ ಕನಸಿನ ಮನೆಗೆ, ನಿಮ್ಮ ಮನೆ ಕನಸಿನ ಮನೆ, ಇವಾಗ ನಾವು ಎಲ್ಲ ಒಂದು ಗೂಡು ಕಟ್ಕೊಂಡು ನಾವು ಇದ್ದೀವಿ, ನಿಮ್ಗಿನ್ನ ಕನಸಿನ ಮನೆ ನೆರವೇರಿಲ್ಲ, ಅದು ಅರ್ಧ ಅದು ಅರ್ಧಕ್ಕೆ ನಿಂತೋಗೈತೆ.
ಹೌದು ಸರ್, ಹೌದು ಸರ್. ಇನ್ನೂ ಇಲ್ಲ ಸರ್, ಇನ್ನೂ ನೆರವೇರಿಲ್ಲ. ಹೌದು ಸರ್.
ಈ ಕನ್ನಡಿಗರು ನೋಡಿ ಏನನ್ನ ನಿನಗೆ ಬೆನ್ನು ನಿಲುವಾಗಿ ನಿಂತು ಏ ಪಾಪ ಒಂದು ಸಪೋರ್ಟ್ ಮಾಡಬೇಕು ಅಂತ ಏನನ ಮಾಡಬೇಕು ಅಂತ ಎಂಟು ಕೋಟಿ ಕನ್ನಡಿಗರಿಂದ ನಾನು ಕೇಳ್ತಾ ಇದ್ದೀನಿ, ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಬಡತನದಲ್ಲಿ ಬಂದಿರೋದು, ಯಾಕಂದ್ರೆ ಅರ್ಧಕ್ಕೆ ಮನೆ ನಿಂತೋಗೈತೆ. ಅವರು ಏನೋ ಕೂಲಿಯೋ ನಾಲಿಯೋ ಏನೋ ಒಂದು ಮಾಡಿ ಬದುಕಿ ಅವರು ಒಂದು ಕಟ್ಟಬೇಕು ಅಂತ ಅರ್ಧಕ್ಕೆ ನಿಂತೈತೆ. ಏನನ ಕನ್ನಡಿಗರು ಒಂದಿಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅವರು ಕೇಳ್ಕೊಂತಾವ್ರೆ ವೀಕ್ಷಕರೇ. ಹ್ಮ್ ಕೇಳಿ ನೀವು ಏನು.
ಸರ್, ನನ್ನ ಎಂಟು ಕೋಟಿ ಎಂಟು ಕೋಟಿ ಕನ್ನಡ ಅಭಿಮಾನಿಗಳಿಗೆ ಹೇಳ್ತಾ ಇದೀನಿ, ಎಷ್ಟೆಷ್ಟೋ ಖರ್ಚು ಮಾಡ್ತೀರಿ, ಆದ್ರೆ ನಾನು ನಿಮ್ಮ ಹತ್ರ ಸಾವಿರ ರೂಪಾಯಿ ಕೇಳಲ್ಲ, ನೂರು ರೂಪಾಯಿ ಕೇಳಲ್ಲ, ಹತ್ತು ರೂಪಾಯಿ ಕೇಳಲ್ಲ.
ಹ್ಮ್ ಹ್ಮ್
ಕೇವಲ ಒಂದ್ ಬಿಸ್ಕೆಟ್ ತಗೊಂಡ್ರೆ ಐದು ರೂಪಾಯಿ ಕೊಡ್ಬೇಕಾ, ಒಂದ್ ಹಣ್ಣು ತಗೊಂಡ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ಬೇಕಾ, ಒಂದ್ ವಿಮಲ್ ತಗೊಂಡ್ರೆ ಐದು ರೂಪಾಯಿ ಕೊಡ್ಬೇಕು. ನಾನು ಕಷ್ಟದಲ್ಲಿದ್ದೀನಿ, ಬಡಪಾಯಿ ನಾನು.
ಹ್ಮ್
ಯಾಕಂದ್ರೆ ನಾನು ಹೇಳ್ಕೊಂತ ಇದೀನಿ, ಕೆಲವು ಜನ ಹೇಳ್ಕೊಳ್ಳಲ್ಲ, ಮೋಸ ಮಾಡ್ತಾರೆ. ಆದ್ರೆ ನಾನು ಕಷ್ಟದಲ್ಲಿದ್ದೀನಿ, ಹೇಳ್ಕೊಂತ ಇದೀನಿ.
ಹ್ಮ್
ನಿಮ್ ಕೈಲೇ ಏನ್ ಆಗತ್ತಾ ಅದು ಸಹಾಯ ಮಾಡಿ. ನಿಮ್ಮ ನೀವು ವಿಷ ಹಾಕಿದ್ರು ನಾನು ಅಮೃತ ಅಂತ ಸ್ವೀಕರಿಸ್ತೀನಿ ಸರ್ ನಾನು.
ಹ್ಮ್ ನೋಡಿ, ಅವ್ರ ಮನೆ ಕಟ್ತಾವ್ರೆ, ನಿಮ್ಗೇನೋ ಕೊಡಬೇಕು ಅನ್ಸಿದ್ರೆ ನಿಮಗೆ ಅವರು ಬಡತನದಲ್ಲಿ ಒಂದು ಮನೆ ಕಟ್ಕೊಂಡು ಅವರು ನಮ್ಮ ಥರ ಇರಬೇಕು ಅಂಬಂಗೆ ಕೊಡಬೇಕು ಅನ್ನೋರು ಕೊಡಿ, ಆಗಲ್ಲ ಅಂದವರು ಪರವಾಗಿಲ್ಲ. ಅದನ್ನ ಕೇಳ್ತಾ ನಿಮಗೆ ಕೊಡಬೇಕು ಅಂದರೆ ಕೊಡಿ.
ಪರವಾಗಿಲ್ಲ, ನಾವೇನ್ ಬೇಜಾರು ಮಾಡ್ಕೊಳಲ್ಲ ಸರ್,
ಏನೋ ಒಂದು ನಿಮಗೆ ಒಂದು ಸಿಮೆಂಟ್ ಆಗಿರ್ಬೋದು, ಒಂದು ಇಟ್ಟಿಗೆನೋ ಏನೋ ನಾವು ಕೊಡಿಸ್ಬೇಕು ಮನಸ್ಫೂರ್ತಿ ಎಂಬಂಗಿದ್ರೆ ಕೊಡಿ, ಇಲ್ಲ ಅಂದರೆ ಅವ್ರ ಕೂಲಿಯ ನಾಡಿ ಆದರೂ ಮಾಡಿ ಬದುಕ್ತಾರೆ.
ಕೊಡಿ.
ಆದರೆ ಬ್ಯಾಡ್ ಕಮೆಂಟನ್ನು ಹಾಕ್ತಾರೆ, ಅದು ಹಾಕಕ್ಕೆ ಹೋಗಬೇಡಿ. ಅಂದರೆ
ಇಲ್ಲ ಬಿಡಿ ಸರ್, ಬೇಡ ಬ್ಯಾಡ್ ಕಮೆಂಟ್ ಹಾಕಿದ್ರು ಹಾಕ್ಲಿ ಬಿಡಿ ಸರ್. ಯಾಕಂದ್ರೆ ನಾನು ಏನಂತ ಅವ್ರ ಅಂತಮ್ಮಂದ್ರೆ ಸರ್, ನಾನು ಬ್ಯಾಡ್ ಕಮೆಂಟ್ ಹಾಕೋರು ಅಂತಮ್ಮಂದ್ರೆ ನಾನು ಯಾವತ್ತು ಯಾರನ್ನೂ ದ್ವೇಷಿಸಲ್ಲ ಸರ್.
ಬ್ಯಾಡ್ ಕಮೆಂಟ್ ಹಾಕಿರೋ ಸ್ವೀಕರ್ತಾರೆ. ಹಾಂ,
ನಾನು ಎಲ್ಲಾರು ಸರ್ ಒಳ್ಳೇದು.
ಒಳ್ಳೇದು ಹಾಕಿರೋ ಅದನ್ನೇ ಏನೋ ಒಂಥರ ಪ್ರಸಾದವಾಗಿ ಪ್ರೀ ಸ್ವೀಕಾರ ಮಾಡ್ತಾ ಇದ್ದೀರಲ್ವಾ ಎಲ್ಲ.
ಹೌದು ಸರ್, ಹೌದು ಸರ್,
ನೋಡಿ, ಎಂಟು ಕೋಟಿ ಕನ್ನಡಿಗರೇ, ಅವರು ಬ್ಯಾಡ್ ಕಮೆಂಟು ಯಾವ್ದು ಹಾಕಿರೂ ಅವ್ರು ಸ್ವೀಕಾರ ಮಾಡ್ತಾರಂತೆ. ಅವ್ರಿಗೆ ಎಜುಕೇಷನ್ ಇಲ್ಲ, ಇನ್ನೊಂದಿಲ್ಲ, ಅವರು ಒಬ್ಬರು ಅನ್ಎಡ್ಯುಕೇಟೆಡ್ ಅಂದಂಗೆ. ಅನ್ಎಡ್ಯುಕೇಟೆಡ್ ಅಂದರೆ ಯಾರನ್ನು ಓದಿ ಏ ಇಂಥದ್ದು ಹಾಕ್ಯವ್ರಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಸರ್.
ಆದರೆ ನೀವು ಬ್ಯಾಡ್ ಕಮೆಂಟ್ ಹಾಕಿರೋ ಅವ್ರಿಗೆ ಗೊತ್ತಾಗಲ್ಲ, ಒಳ್ಳೇದು ಹಾಕಿರೋ ಗೊತ್ತಾಗಲ್ಲ. ಯಾಕಂದರೆ ಯಾರನ್ನ ನಮ್ಮ ಅಂತ ದೊಡ್ಡವರು ಗೊತ್ತಿರೋರು ಓ ಏನೋ ಒಂದು ತಗೊಂಡು ಏನು ಮಂಜಣ್ಣ ಈ ಥರ ಹಾಕ್ಯವ್ರೆ ಪರವಾಗಿಲ್ಲ ಅಂದರೆ ಬಿಡಿ ಅಂತ ಅವ್ರೆ. ಅದಕ್ಕೇನು ತಲೆ ಕೆಡಿಸ್ಕೊಂಬಲ್ಲ, ನನಗೆ ಓದು ಬರಲ್ಲ, ಒಳ್ಳೇದು ಹಾಕಿರೋ ಅದೇ, ಕೆಟ್ಟದ್ದು ಹಾಕಿರೋ ಅದೇ.
ಇಲ್ಲ ಸರ್, ಹೌದು ಸರ್,
ಒಂದನೇ ಕ್ಲಾಸ್ ಓದಿದ್ದೀರಾ, ಎಷ್ಟನೇ ಕ್ಲಾಸ್ ಓದಿದ್ದೀರಾ ನೀವು ಎಜುಕೇಷನ್ನು?
ಓದಿದ್ದೀನಿ ಸರ್, ಆದರೆ ನನಗೆ ಓದೋ ಬರಹ ಇಲ್ಲ ಸರ್ ನನಗೆ.
ಹಾಂ ಹಾಂ, ಓದೋ ಬರ ಇಲ್ಲ.
ಇಲ್ಲ ಸರ್, ಆದರೆ ಸು ವಿದ್ಯೆ ಅಷ್ಟೇ ಸರ್.
ನೀವೇನು ಹಾಕಿರೋ ಅವ್ರಿಗೆ ದೇವ್ರ ಥರ ಪ್ರಸಾದ ಸ್ವೀಕಾರ ಮಾಡೋದು ಒಂದು ಗೊತ್ತಷ್ಟೇ. ಹಾಂ ಹಾಂ, ಇನ್ನು ಏನಾನ ಹೇಳ್ಬೇಕಾ ಕನ್ನಡಿಗೆ?
ಏನಿಲ್ಲ ಸರ್, ಈಗ ಅರ್ಧಕ್ಕೆ ಅರ್ಧದಲ್ಲೇ ಮನೆ ನಿಂತೋಗೈತೆ.
ಹ್ಞೂ ಹ್ಞೂ
ಏನ ನೀವು ಪ್ರಸಾದ ನೀವೇನು ಕೊಡ್ತೀರಾ ಅದು ನಾ ಸ್ವೀಕರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದ್ ಮನೆ ಅರ್ಧಕ್ಕರ್ಧ ನಿಂತ ಅರ್ಧಕ್ಕೆ ನಿಂತೋಗೈತೆ. ಯಾಕಂದ್ರೆ ನನ್ನ ಕನಸಿನ ಮನೆ.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಊಟ ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ ನಿಮ್ ಕೊಟ್ಟಿದ್ನಲ್ಲಿ ನಾನು ನಾನು ಚೆನ್ನಾಗಿರ್ತೀನಿ.
ಹ್ಞೂ
ಆದ್ರಲ್ಲಿ ಬಂದಿಂತ ಬಂದಂತ ಹಣದಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಸುಳ್ಳು ಹೇಳಲ್ಲ, ಬಂದಂತ ಹಣದಲ್ಲಿ ಎಲ್ಲರಿಗೂ ಸಹಾಯ ಮಾಡ್ಬೇಕಂತ ನನ್ನ ಆಸೆ ಸರ್.
ಹ್ಞೂ ಹ್ಞೂ ಹೌದು. ನೋಡಿ ವೀಕ್ಷಕರೇ, ನಾನು ಇವತ್ತು ಬಂದೆ, ಫೋನ್ ಮಾಡಿದೆ, ಹಿಂಗೆ ಜಯದೇವ್ ಹತ್ರ ಇದ್ದೀವಿ ಅಂದರು. ನಾನು ಯಾರೋ ಅವರು ರಿಲೇಷನ್ನು ಏನೋ ನೋಡೋಕೆ ಬಂದಿದ್ರು, ಹುಷಾರಿಲ್ಲ ಅಂತ ಬಂದಿದ್ರು ಹಾಸ್ಪಿಟ್ಲ್ ಹತ್ರ. ಅದಕ್ಕೆ ಬೆಳಿಗ್ಗೆ ಫೋನ್ ಮಾಡಿದೆ, ಸಿಕ್ಕಿದ್ರು. ಬನ್ನಿ ನಾವು ನೀವು ಮಾತಾಡೋಣ ಅಂದರು. ಅದಕ್ಕೆ ಅವ್ರದ್ದು ಒಂದು ವಿಡಿಯೋ ಮಾಡಿ ನಾವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಒಂದು ಬೆನ್ನಿಲ್ವಾಗಿ, ನಾವು ಅವ್ರಿಗೆ ಫಾಲೋವರ್ ಆಗಿ ಒಂದು ಬೆನ್ನಿಲ್ವಾಗಿ ನಾವು ಇವತ್ತು ಸಿಕ್ಕಿರೋದಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ ವೀಕ್ಷಕರೇ. ಅದಕ್ಕೆ ಇನ್ನು ಏನಾನ ಹೇಳ್ತೀರಾ? ಹೇಳಂಗಿದ್ರೆ ನೋಡಿ ಜನ ವೀಕ್ಷಕರೇ.
ಇಲ್ಲ ಸರ್, ನಾನು ಏನೇ ಒಂದು ವಿಡಿಯೋ ಹಾಕಿದ್ರು ಅಭಿಮಾನಿಗಳು ಪ್ರೀತಿಯಿಂದ ಮಾತಾಡ್ತಾರೆ ಸರ್.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಗದಗ, ದಾವಣಗೆರೆ, ರಾಯಚೂರು ವೈರಲ್ ಆಗ್ಬಿಟ್ಟಿದೆ ಸರ್, ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ನಾನು ಒಂದು ವಿಡಿಯೋ ಹಾಕಿದ್ರೆ ಸರ್ ಎಲ್ಲ ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಫೋನ್ ಮಾಡಿ ಮಂಜನ ಚೆನ್ನಾಗೈತೆ, ವಿಡಿಯೋ ಚೆನ್ನಾಗೈತೆ, ಇನ್ನ ಮತ್ತೆ ಮತ್ತೆ ಮಾಡಿ, ಯಾಕೆ ವಿಡಿಯೋ ಮಾಡ್ಲಿಲ್ಲ ಅಂತ ಕೇಳ್ತಾ ಇರ್ತಾರೆ.
ಹ್ಞೂ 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 ಹೌದು, ಇವಾಗ
ಅವ್ರಿಗೋಸ್ಕರ ಸರ್ ನಿಜವಾಗ್ಲೂ ಅವ್ರು ಬೆಳೆಸ್ತಾ ಇದ್ದಾರೆ, ನಾನು ಬೆಳೀತಾ ಇದ್ದೀನಿ.
ಹ್ಞೂ
ನನ್ನಿಂದ ಏನಿಲ್ಲ ಸರ್, ದೇವ್ರನಿಗೆ ನಾನು ಹೇಳ್ತೀನಿ, ನಾನು ನಾನು ಒಂದು ಎಡಿಟಿಂಗ್ ಮಾಡಕ್ ಬರಲ್ಲ ಸರ್, ನನಗೆ ಒಂದು ಎಡಿಟಿಂಗ್ ಮಾಡಕ್ ಬರಲ್ಲ, ಏನ್ ನನ್ಗೆ ಓದೋ ಬರನೇ ಇಲ್ಲ, ಎಡಿಟಿಂಗ್ ಮಾಡಕ್ ಬರಲ್ಲ.
ಹೌದು ಹೌದು. ಹಾಂ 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 ಹಾಂ
ನಾನು ಏನೇ ಒಂದು ಕಂಟೆಂಟ್ ಹಾಕಿದ್ರು, ಒಂದು ವಿಡಿಯೋ ಡೈಲಾಗ್ ಹೊಡೆದ್ರು ಎಲ್ಲಿಂದ ಮೆಸೇಜ್ ಹಾಕಿ ತುಂಬಾ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ
ಆದ್ರೆ ವಾಯ್ಸ್ ಮೆಸೇಜ್ ಹಾಕ್ತಾರೆ, ತುಂಬಾ ನನಗೆ ವಾಯ್ಸ್ ಮೆಸೇಜ್ ಎಲ್ಲ ಅರ್ಥ ಆಗುತ್ತೆ ಸರ್ ನನಗೆ.
ಹ್ಞೂ ಹಾಂ ಹಾಂ ನೋಡಿ, ಹ್ಞೂ ಇವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಚಿಕ್ಕ ಕಲಾವಿದರು ಅಂತ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಏನು ಬೇಕಾ ಇವರಿಗೆ ಬೆನ್ತೊಟ್ಟಿ ನಿಲುವು ಮಾಡೋಣ ಬನ್ನಿ, ಎಲ್ಲರೂ ಕೈ ಜೋಡ್ಸೋಣ.
ನಾನು ತುಂಬಾ ಚೆನ್ನಾಗಿ ನೋಡ್ತಾರೆ ಸರ್ ನನ್ನ.
ಇವಾಗ ನೀವು ಕಿಪ್ಪಿ ಕೀರ್ತಿ ಇವ್ರು ಯಾರೆಲ್ಲರೂ ಒಂದು ರೀಲ್ಸ್ ಮಾಡಿದ್ರಿ, ಎಲ್ಲ ಒಂದು ಕಲಾವಿದರಾಗಿ ಕಲಿಬೇಕು ಅಂತ ಒಂದು ವಿಧಾನ ಹೇಳ್ತಾ ಇದ್ದೀವಿ ವೀಕ್ಷಕರೇ. ಅದನ್ನೆಲ್ಲ ನೋಡಿ ಶೇರ್ ಮಾಡಿ, ಇನ್ನೂ ದೊಡ್ಡದು ನಿಲುವಾಗೆ ಮಾಡೋಣ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಾವು ಬೆಂಗಳೂರು ಜಯದೇವ ಹಾಸ್ಪಿಟ್ಲ್ ಹತ್ರ ಇದನ್ನ ಶೂಟ್ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಮಂಜಣ್ಣ ಅವ್ರನ್ನ ನಮಸ್ಕಾರ. ಮಂಜಣ್ಣ ಅವರೇ, ನಿಮಗೆ ಧನ್ಯವಾದ, thank you, ಧನ್ಯವಾದ, ನಿಮ್ಗೆ ಒಳ್ಳೇದಾಗಲಿ.
ನಮಸ್ಕಾರ ಇದೇ ತರ ಸಪೋರ್ಟ್ ಮಾಡಿ, ಇವ್ರ ಚಾನೆಲ್ಗೂ ಸಪೋರ್ಟ್ ಮಾಡಿ ಸರ್.
ಹಾಂ,
ನಿಮ್ ಸಪ್ ನಿಮ್ ನಿಮ್ಮ ಚಾನೆಲ್ ಹೆಸರು sir?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nidhi nine T B, Nidhi nine T B ಕುಟುಂಬಸ್ಥರೇ ಒಂದು ಚಾನಲ್ಲು, ಕುಟುಂಬಸ್ಥರೇ ಯೂಟ್ಯೂಬ್ ಚಾನಲ್ ಇದೆ, ನಿಧಿ ನೈನ್ ಟಿ ವಿ ಇದೆ.
ಅದೇ
ಸೋಷಿಯಲ್ ಮೀಡಿಯಾದಲ್ಲಿ ಗಗನಾಶ್ರೀ ಅಂತ ಫೇಸ್ಬುಕ್ಕಲ್ಲಿದೆ, ಅದನ್ನು ಸಪೋರ್ಟ್ ಮಾಡಿ, ಮಂಜಣ್ಣವ್ರಿಗೂ ಸಪೋರ್ಟ್ ಮಾಡಿ. ಈ ವಿಡಿಯೋನು ಮಂಜಣ್ಣರಲ್ಲೂ ಕಳಿಸ್ತೀನಿ, ಹಾಕ್ಕೊಂತಾರೆ, ಚೆನ್ನಾಗಿ ವೈರಲ್ ಮಾಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ.
ನಮ್ಮ ವಿಡಿಯೋ ನಮ್ಮ I D number Manjunath one four three two six YouTube, Facebook, Instagram Manjunath Kumar seven ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತ ನಮ್ಮ ಎಂಟು ಕೋಟಿ ಕನ್ನಡಿಗರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹ್ಞೂ ಜೈ ಹಿಂದ್, ಜೈ ಕರ್ನಾಟಕ.